ನೀನು ಸರಿ, ನೀನು ಹೇಳ್ಬೇಕಾ? ಹೇಳಲೇ ಇಲ್ವಲ್ಲ ಅದು?
ರೆಡಿ ಅಣ್ಣ, ರೆಡಿ.
ನಾವು ಸರಿ. ನೂರೆಂಟು ವರ್ಷಗಳ ಭವ್ಯ ಇತಿಹಾಸವಿರುವ ಮೈಸೂರ್ ಸ್ಯಾಂಡಲ್ ಸೋಪ್, ನೂರ ಎಂಟು ವರ್ಷಗಳ ಇತಿಹಾಸ, ನೂರೆಂಟು ವರ್ಷಗಳ ಇತಿಹಾಸವಿರುವ ಮೈಸೂರು ಗಂಧದೆಣ್ಣೆಯ ಸಾಬೂನು ಈಗ ಇದಕ್ಕೆ ರಾಯಭಾರಿ ಬೇಕೇ? ಇದಕ್ಕೆ ರಾಯಭಾರಿ ಬೇಕೇ? ನೂರೆಂಟು ವರ್ಷಗಳ ಇತಿಹಾಸ, ಕೃಷ್ಣರಾಜ ಒಡೆಯರ್ ಸ್ಥಾಪನೆ ಮಾಡಿದಂತ ಮಹಾನ್ ಕಾರ್ಖಾನೆ, ಗಂಧದ ಕಾರ್ಖಾನೆ, ಗಂಧದ ಎಣ್ಣೆಯ ಸಾಬೂನು, ಗಂಧದ ಸಾಬೂನು, ಸ್ಯಾಂಡಲ್ ವುಡ್. ಇದು ಪ್ರಪಂಚದ ಅದ್ಭುತವಾದಂಥ ಮಹಾನ್ ಕಾರ್ಖಾನೆ. ಈ ಕಾರ್ಖಾನೆ ನೂರೆಂಟು ವರ್ಷಗಳ ಕಾಲ ಇಡೀ ಪ್ರಪಂಚವನ್ನೇ ಘಮ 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 ಎನಿಸಿ ಅದ್ಭುತವಾಗಿ ಎಲ್ಲರ ಗಮನವನ್ನು ಸೆಳೆದಿರುವ ಕಾರ್ಖಾನೆ ಇವತ್ತು ರಾಯಭಾರಿ ಬೇಕೇ? ಯಾಕೆ ರಾಯಭಾರಿ? ಅದೇ ರಾಯಭಾರಿ, ಅದೇ ಶಕ್ತಿ, ಅದಕ್ಕೆ ಗೌರವ, ಅದಕ್ಕೆ ಮನ್ನಣೆ. ಮೈಸೂರ್ ಸ್ಯಾಂಡಲ್ ಸೋಪ್, ಮೈಸೂರ್ ಗಂಧದ ಎಣ್ಣೆ ಸೋಪ್, ಅದರ ಶಕ್ತಿ ಅದಕ್ಕೆ ಇದೆ. ಇದಕ್ಕಾಗಿ ಒಬ್ಬ ರಾಯಭಾರಿ ಬೇಕಾಗಿಲ್ಲ. ತಲೆ ಇಲ್ಲದವರು ಮಾಡುವ ಕೆಲಸ ಆಗಬಾರದು. ಕರ್ನಾಟಕದ ಐತಿಹಾಸಿಕವಾದಂಥ ಅನೇಕ ಕಾರ್ಖಾನೆಗಳನ್ನ ಮುಚ್ಚಿದ್ದೇವೆ ನಾವು. ಮೈಸೂರು ಲ್ಯಾಂಪ್ ಮುಚ್ಚಿದ್ದೇವೆ, ನೂತನ ವಿದ್ಯುತ್ ಕಾರ್ಖಾನೆ ಮುಚ್ಚಿದ್ದೇವೆ, ಭದ್ರಾವತಿ ಕಬ್ಬಿಣ ಮುಚ್ಚಿದ್ದೇವೆ, ಎಚ್ ಎಂ ಟಿ ಮುಚ್ಚಿದ್ದೇವೆ, I T I ಮುಚ್ಚಿದ್ದೇವೆ. ಎಚ್ಚರ, ಮೈಸೂರ್ ಸಾಬೂನ್ ಕಾರ್ಖಾನೆ ಕೋಟಿ ಕೋಟಿ ವ್ಯಯ ಮಾಡಿ, ಅನ್ಯಾಯ ಮಾಡಿ ಯಾರ್ಯಾರನ್ನು ರಾಯಭಾರಿಯಾಗಿ ತಂದು ಹಾಳು ಮಾಡಬೇಡಿ. ಕೋಟಿ ಕೋಟಿ ನಮನಗಳನ್ನು ಮಾಡ್ತೇನೆ, ಬೇಡಿ. ನೀವು ಹೊಸ ರಾಯಭಾರಿಯನ್ನ ನೇಮಿಸುವುದನ್ನ ವಿರೋಧಿಸಿ ನಾಳೆ ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ನಾನು ದುಡ್ಡಿಲ್ಲದೆ ಉಚಿತವಾಗಿ ಮೈಸೂರ್ ಸ್ಯಾಂಡಲ್ ಸೋಪಿನ ರಾಯಭಾರಿಯಾಗಿ, ಮೈಸೂರ್ ಗಂಧದೆಣ್ಣೆಯ ರಾಯಭಾರಿಯಾಗಿ ಕತ್ತಿಗೆ ಗಂಧದ ಸೋಪಿನ ಸರವನ್ನು ಹಾಕಿ ವಿನೂತನವಾಗಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮೈಸೂರು ಸಾಬೂನ್ ಕಾರ್ಖಾನೆಯ ಮುಂದೆ ರಾಯಭಾರಿ ಬೇಡ, ರಾಯಭಾರಿ ಬೇಡ ಎಂದು ಚಳುವಳಿಯನ್ನ ನಡೆಸ್ತೇವೆ. ಮೈಸೂರು ಸಾಬೂನ್ ಕಾರ್ಖಾನೆ ಉಳಿಸಿ, ಮೈಸೂರು ಸಾಬೂನ್ ಕಾರ್ಖಾನೆಗೆ ರಾಯಭಾರಿ ಬೇಡ. ಕಾರಣ ಏನು? ಯಾವುದಕ್ಕಾಗಿ ರಾಯಭಾರಿ? ಸಾಬೂನಿಗಿಂತ, ಮೈಸೂರು ಗಂಧದೆಣ್ಣೆಗಿಂತ, ಮೈಸೂರು ಸಾಬೂನಿಗಿಂತ ಮತ್ತೊಂದು ರಾಯಭಾರಿ ಬೇಕಾಗಿಲ್ಲ. ಇದಕ್ಕಾಗಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ನಾಳೆ ಬೆಳಗ್ಗೆ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ವಿನೂತನವಾಗಿ ರಾಯಭಾರಿ ಬೇಡ ಎಂದು ಚಳವಳಿ ಸಾಬೂನು ಕಾರ್ಖಾನೆಯ ಮುಂದೆ. ನಮಸ್ಕಾರ, ನೀವೆಲ್ಲ ಬನ್ನಿ.